ಹಲೋ ಎಲ್ಲಿ everyone, welcome to my channel. ಎಲ್ಲರಿಗೂ ನಮಸ್ಕಾರಗಳು. Welcome to my channel. ನಾನು ಇವತ್ತು ನಿಮಗೆ ಕೇವಲ ಐದು ನಿಮಿಷದಲ್ಲಿ ಡಿಲಿಷಿಯಸ್ ಟೇಸ್ಟಿ ಕರಾಚಿ ಹಲ್ವಾ ಹೇಗೆ ಮಾಡುವುದಂತ ಹೇಳಿಕೊಡ್ತೇನೆ. ನಾನು ಈಗ ಬಾಣಲೆಯಲ್ಲಿ ಎರಡು ಸಣ್ಣ ಲೋಟ, ಎರಡು ಟೀ ಲೋಟ ಉಂಟಲ್ಲ, ಸಣ್ಣ ಟೀ ಲೋಟದಲ್ಲಿ ಎರಡು ಕಪ್ ಶುಗರ್ ಹಾಕಿದ್ದೇನೆ. ಅದಕ್ಕೆ ಸಣ್ಣ ಟೀ ಲೋಟದಲ್ಲಿ ಒಂದು ಕಪ್ ನೀರು ಹಾಕಿದ್ದೇನೆ. ಈ ಮಿಶ್ರಣವನ್ನು ಕುದಿ ಬರುವವರೆಗೆ ಬೇಯಿಸಬೇಕು. ಈ ಶುಗರ್ ಮಿಶ್ರಣವನ್ನು ಕುದಿ ಬರುವವರೆಗೆ ಮಾತ್ರ ಬೇಯಿಸಬೇಕು. ನೋಡಿ, ಎಲ್ಯೂಮಿನಿಯಂ ಬಾಣಲೆಯಾದ ಕಾರಣ ಬೇಗ ಕುದಿ ಬರ್ತುಂಟು. ಆಲ್ಮೋಸ್ಟ್ ಕುದಿ ಬರ್ತುಂಟು. ಇದಕ್ಕೆ ನಾನು ಈಗ ಕಾರ್ನ್ಫ್ಲವರ್ ಮಿಶ್ರಣವನ್ನು ಆ್ಯಡ್ ಮಾಡ್ತಿದ್ದೇನೆ. ಒಂದು ಟೀ ಸ್ಪೂನ್ ತುಪ್ಪ ಆ್ಯಡ್ ಮಾಡಿದ ನಂತರ, ಯಾಕೆಂದರೆ ಗರಿ ಗರಿಯಾಗಿ ಬರಬೇಕಲ್ಲ, ಅದಕ್ಕೆ ಫಸ್ಟ್ ನಾನು ಒಂದು ಟೀ ಸ್ಪೂನ್ ತುಪ್ಪ ಆ್ಯಡ್ ಮಾಡ್ತೇನೆ. ನೆಕ್ಸ್ಟ್ ನಾನು ಅರ್ಧ ಲೋಟಕ್ಕೆ ಎರಡು tea spoon cornflour powder add ಮಾಡಿ ಅದರ ಮಿಶ್ರಣವನ್ನು ಮಾಡಿ ಇದಕ್ಕೆ ಆ್ಯಡ್ ಮಾಡ್ತಿದ್ದೇನೆ. ನೋಡಿ, ನಾನು ಬೇಕರ್ಸ್ ಕಂಪನಿಯ ಕಾರ್ನ್ಫ್ಲೋರ್ ಯೂಸ್ ಮಾಡ್ತಿದ್ದೇನೆ. ಎರಡು ಟೀ ಸ್ಪೂನ್ ಕಾರ್ನ್ಫ್ಲೋರನ್ನು ಅರ್ಧ ಲೋಟ ನೀರಿಗೆ ಮಿಕ್ಸ್ ಮಾಡಿ ಇಟ್ಟಿದ್ದೇನೆ. ಈ ತೆಳು ಅದಕ್ಕೆ ಬಂದರೆ ಸಾಕು. ನಾವು ಆಲ್ರೆಡಿ ತಯಾರಿಸಿ ಕುದಿ ಬರುತ್ತಿರುವ ಮಿಶ್ರಣಕ್ಕೆ ನಾನು ಒಂದು ಟೇಬಲ್ ಸ್ಪೂನ್ ತುಪ್ಪ ಆ್ಯಡ್ ಮಾಡ್ತಿದ್ದೇನೆ. ಯಾಕೆಂದರೆ ನಾವು ಕಾರ್ನ್ಫ್ಲೋರ್ ಆ್ಯಡ್ ಮಾಡಿದಾಗ ಗರಿ ಗರಿಯಾಗಿ ಬರಬೇಕಲ್ಲ ನಮ್ಮ ಹಲ್ವಾ, ಅದಕ್ಕೆ ತುಪ್ಪ ಆ್ಯಡ್ ಮಾಡಿದ ನಂತರ ನಾನು ಈಗ ನಾವು ಆಲ್ರೆಡಿ ರೆಡಿ ಮಾಡಿಟ್ಟಿರುವಂತಹ ಕಾರ್ನ್ಫ್ಲೋರ್ ಮಿಶ್ರಣವನ್ನು ಹೀಗೆ ನೋಡಿ ಮೆಲ್ಲ ಆ್ಯಡ್ ಮಾಡ್ತಿದ್ದೇನೆ. ಆ್ಯಡ್ ಮಾಡುವಾಗ ನಾವು ಈ ಮಿಶ್ರಣವನ್ನು ಮಗಿಸ್ತಾ ಇರಬೇಕು, ಯಾಕೆಂದರೆ ಇಲ್ಲದಿದ್ದರೆ ತಳ ಹಿಡಿತದೆ. ಮತ್ತು ಈ ಮಿಶ್ರಣವನ್ನು ಆ್ಯಡ್ ಮಾಡುವಾಗ ಗ್ಯಾಸನ್ನು ಸ್ಲೋ ಫ್ಲೇಮಲ್ಲಿ ಇಡಬೇಕು. ಕಾರ್ನ್ಫ್ಲೋರ್ ಮಿಶ್ರಣವನ್ನು ಆ್ಯಡ್ ಮಾಡಿ ಆಯಿತು. ನಾವು ಈಗ ಈ ಮಿಶ್ರಣವನ್ನು ಮಗಿಸ್ತಾ ಇರಬೇಕು. ಗ್ಯಾಸನ್ನು ನೆನಪಿನಲ್ಲಿ ಸ್ಲೋ ಫ್ಲೇಮಲ್ಲಿ ಇಡಬೇಕು. ಫ್ರೆಂಡ್ಸ್, ಈ ಡಿಲೀಷಿಯಸ್ ಕರಾಚಿ ಹಲ್ವವನ್ನು ನಾವು ಕೇವಲ ಐದು ನಿಮಿಷದಲ್ಲಿ ಮನೆಯಲ್ಲಿ ತಯಾರಿಸ್ಬೋದು. ಇದು ಹೆಲ್ದಿ, ಡಿಲೀಷಿಯಸ್, ಟೇಸ್ಟಿ ಹಲ್ವಾ ಆಗಿರ್ತದೆ. ಇದಕ್ಕೆ ನಾನೀಗ ಗ್ರೀನ್ ಫುಡ್ ಕಲರ್ ಆ್ಯಡ್ ಮಾಡಿದ್ದೇನೆ. ಚಿಟಿಕೆ, ಸ್ವಲ್ಪ ನೀರಿಗೆ ಚಿಟಿಕೆಯಷ್ಟು ಗ್ರೀನ್ ಕಲರನ್ನು ಮಿಕ್ಸ್ ಮಾಡಿ ಈ ಮಿಶ್ರಣಕ್ಕೆ ಆ್ಯಡ್ ಮಾಡಿದ್ದೇನೆ. ನೀರಿಗೆ ಫುಡ್ ಕಲರ್ ಮಿಶ್ರಣವನ್ನು ಹಾಕಿ ಮಿಕ್ಸ್ ಮಾಡಬೇಕು. ಒಂದು ಒನ್ ಸ್ಪೂನ್ ನೀರಿಗೆ ಚಿಟಿಕೆಯಷ್ಟು ಫುಡ್ ಕಲರನ್ನು ಆ್ಯಡ್ ಮಾಡಿ ಮಿಶ್ರಣಕ್ಕೆ ಆ್ಯಡ್ ಮಾಡಬೇಕು. ಟೈಗರ್ ಕಂಪನಿಯ ಆ್ಯಪಲ್ ಗ್ರೀನ್ ಕಲರನ್ನು ಯೂಸ್ ಮಾಡಿದ್ದೇನೆ. ಇದು ಬಿರಿಯಾನಿಗೆ ಯೂಸ್ ಮಾಡುವಂತಹ ಕಲರ್.
ನಿಮಗೆ ಬೇಕಿದ್ದರೆ ಇದು ಬೀಟ್ರೂಟು ರಸಂಸ ತೆಗೆದು ಆ್ಯಡ್ ಮಾಡ್ಬೋದು, ಅದು ಹೋಮ್ ಮೇಡ್ ಕಲರಾಗಿ ಯೂಸ್ ಮಾಡ್ಬೋದು. ಇದಕ್ಕೆ ನಾನು ಈಗ ಕ್ರಷ್ ಮಾಡಿರುವಂತಹ ಬಾದಾಮನ್ನು ಸಹ ಆ್ಯಡ್ ಮಾಡಿದ್ದೇನೆ. ಫ್ರೆಂಡ್ಸ್, ನಮ್ಮ ಮಿಶ್ರಣ ಆಲ್ರೆಡಿ ಆಲ್ಮೋಸ್ಟ್ ಗಟ್ಟಿಯಾಗ್ತಾ ಬರ್ತುಂಟು. ನಮ್ಮ ಹಲ್ವಾ ಆಲ್ಮೋಸ್ಟ್ ರೆಡಿ ಆಗ್ತಾ ಬರ್ತುಂಟು. ಇದಕ್ಕೆ ಬೇರೆ ಯಾವುದೇ ಆ್ಯಡ್ ಮಾಡ್ತಾರೆ ಅಂದರೆ ಡ್ರೈ ಫ್ರೂಟ್ಸಲ್ಲಿ ಕುಂಬಳಕಾಯಿ ಬೀಜ ಸಿಗ್ತದಲ್ಲ ಫ್ರೆಂಡ್ಸ್, ಕುಂಬಳಕಾಯಿ ಬೀಜವನ್ನು ಕರಾಚಿ ಹಲ್ವಕ್ಕೆ ಹಾಕ್ತಾರೆ. ನಾನು ಇದಕ್ಕೆ ಕುಂಬಳಕಾಯಿನ ಬೀಜ ಡ್ರೈ ಸೀಡ್ ಅನ್ನು ಡ್ರೈ ಸೀಡನ್ನು ಸಹ ಆ್ಯಡ್ ಮಾಡ್ತಿದ್ದೇನೆ. ಇದು ನಾ ಈಗ ಎಲ್ಲರೂ ಶಬರಿಮಲೆ ಯಾತ್ರೆಗೆ ಹೋಗ್ತಾರಲ್ಲ, ಅಲ್ಲಿಯ ಪ್ರಸಾದದ ಜೊತೆ ಕಲರ್ ಕಲರಾದ ಹಲ್ವ ಸಹ ಮನೆಗೆ ತರ್ತಾರೆ. ನೀವು ನೋಡಿರ್ಬೋದು, ಅದರಲ್ಲಿ ಒಂದು ರೆಡ್ ಕಲರ್ ಇರ್ತದೆ, ಒಂದು ಇಂತಹ ಗ್ರೀನ್ ಕಲರ್ ಹಲ್ವ ಸಹ ಇರ್ತದೆ. ನಮ್ಮ ಕರಾಚಿ ಹಲ್ವಾ ಆಲ್ಮೋಸ್ಟ್ ರೆಡಿ ಆಗಿದೆ. ಈಗ ಒಂದು ಪ್ಲೇಟ್ಗೆ ತುಪ್ಪ ಸವರಿ ಇಟ್ಟಿದ್ದೇನೆ. ನಾವು ತಯಾರಿಸುವಂತಹ ತಯಾರಿಸಿರುವಂತಹ ಕರಾಚಿ ಹಲ್ವವನ್ನು ಈ ಪ್ಲೇಟ್ಗೆ ಹಾಕ್ತಿದ್ದೇನೆ ನಾನು. ವಾವ್, ತುಪ್ಪದ ಪರಿಮಳದೊಂದಿಗೆ ರುಚಿ ರುಚಿಯಾದ ನಮ್ಮ tasty delicious Karachi halwa almost ರೆಡಿಯಾಗಿದೆ. ಇದನ್ನು ನಾನು ಪ್ಲೇಟ್ಗೆ ಹಾಕಿದ ನಂತರ ಫ್ರಿ ರೆಫ್ರಿಜಿರೇಟರಲ್ಲಿ ಐದು ನಿಮಿಷ ಇಡ್ತೇನೆ. ಯಾಕೆಂದರೆ ಬೇಗ ಗಟ್ಟಿ ಆಗ್ತದಲ್ಲ, ಅದು ಬೇಗ ಗಟ್ಟಿಯಾಗಿ ಕೋಲ್ಡ್ ಸಹ ಆಗ್ತದೆ. ಮತ್ತು ಅದನ್ನು ಕಟ್ ಮಾಡಿ ಸರ್ವ್ ಮಾಡಿ ಟೇಸ್ಟ್ ಮಾಡುವಾಗ ಅಂತೂ ಬಾಯಲ್ಲಿ ಬೇಗ ಕರಗಿ ಹೋಗ್ತದೆ. ಡ್ರೈ ಫ್ರೂಟ್ಸು ಸಹ ತುಂಬ ಟೇಸ್ಟಿಯಾಗಿರ್ತದೆ. ಫ್ರೆಂಡ್ಸ್, ಈ ಕರಾಚಿ ಹಲ್ವವನ್ನು ಖಂಡಿತವಾಗ್ಲೂ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನಿಮಗೆ ಖಂಡಿತವಾಗ್ಲೂ ಈ ಕರಾಚಿ ಹಲ್ವ ತುಂಬ ಇಷ್ಟ ಆಗ್ತದೆ. ಮತ್ತು ಕಮೆಂಟ್ ಮಾಡಿ ನಿಮಗೆ ಈ ರೆಸಿಪಿ ಹೇಗಾಯ್ತಂತ. ಕೇವಲ ಐದೇ ನಿಮಿಷದಲ್ಲಿ ತಯಾರಿಸಬಹುದಂತಹ tasty delicious Karachi halwa almost ರೆಡಿಯಾಗಿದೆ. ಈ ರೆಸಿಪಿಯನ್ನು ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ರಿಲೇಟಿವ್ಸ್ಗಳಿಗೂ ಶೇರ್ ಮಾಡಿ. ದಯವಿಟ್ಟು ನಮ್ಮನ್ನು ಸಪೋರ್ಟ್ ಮಾಡಿ, ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಈಗ ನಾನು ಇದನ್ನು ರೆಫ್ರಿಜಿರೇಟರ್ನಲ್ಲಿ ಇಟ್ಟು ಕಟ್ ಮಾಡಿ ತೋರಿಸ್ತೇನೆ ನಿಮಗೆ. ನೋಡಿ, ನಮ್ಮ ಟೇಸ್ಟಿ ಡಿಲೀಷಿಯಸ್ ಕರಾಚಿ ಹಲ್ವಾ ರೆಡಿಯಾಗಿದೆ. ಹೇಗೆ ಕಲರ್ಫುಲ್ ಆಗಿದೆ, ಅಷ್ಟೇ ಟೇಸ್ಟಿಯಾಗಿರ್ತದೆ. ನೀವು ಈ ರೆಸಿಪಿಯನ್ನು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ನಿಮಗೆ ಬೇಕಾದ ಸಾಮಗ್ರಿಗಳು ಮನೆಯಲ್ಲಿ ಇರ್ತದೆ. ಸಕ್ಕರೆ ಇರ್ತದೆ, ತುಪ್ಪ ಇರ್ತದೆ, ಕಾರ್ನ್ಫ್ಲೋರ್ ಮಾತ್ರ ತರಬೇಕು. ಫುಡ್ ಕಲರ್ ಅಗತ್ಯ ಇಲ್ಲ, ನಿಮಗೆ ಬೇಕಿದ್ರೆ ಮಾತ್ರ ಹಾಕ್ಬೋದು. ಡ್ರೈ ಫ್ರೂಟ್ಸ್ ಅಂತೂ ಎಲ್ಲರ ಮನೆಯಲ್ಲಿ ಇರ್ತದೆ. ಸೊ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಬೇಕಾದದ್ದು ಕಾರ್ನ್ಫ್ಲೋರ್ ಮಾತ್ರ. ಸುಲಭವಾಗಿ ನಿಮ್ಮ ಮನೆಯಲ್ಲಿ ಈ ಹಲ್ವವನ್ನು ತಯಾರಿಸಬಹುದು. ನಮ್ಮ ಈ ಹಲ್ವದ ರೆಸಿಪಿ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗ್ತದಂತ ನನ್ನ ನಂಬಿಕೆ. ದಯವಿಟ್ಟು ನಮ್ಮನ್ನು ಸಪೋರ್ಟ್ ಮಾಡಿ. ಧನ್ಯವಾದಗಳು.